Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಇಪ್ಪತ್ತೈದನೇ ತಾರೀಕು ಜ್ಯೇಷ್ಠ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳ್ತೀವಿ. ಅತಿ ದೊಡ್ಡ ಅಮಾವಾಸ್ಯೆ. ಈ ದಿನಗಳಲ್ಲಿ ಸಮುದ್ರ ಸ್ನಾನ, ನದಿ ಸ್ನಾನ ತುಂಬ ಪುಣ್ಯ. ಇದನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವರೇ ಪುಣ್ಯವಂತರು ಅಂತ ಹೇಳಬಹುದು. ಎಲ್ರಿಗೂ ಕೂಡ ಅದು ಸಿಗೋದಿಲ್ಲ. ಆದರೆ ಮನೆಯಲ್ಲೇ ನಾವು ಮಾಡಿಕೊಳ್ಬೇಕಾದ್ರೆ ಗಂಗಾ ಸ್ನಾನ ಅಂತ ಅಂದ್ಕೊಂಡು, ಅಂದರೆ ಬಕೆಟ್ಗೆ ನೀವು ಗಂಗಾ ಜಲ ಇದ್ದರೆ ಹಾಕ್ಕೊಂಡು ಸ್ನಾನ ಮಾಡಬಹುದು. ಇಲ್ಲಾಂದರೆ ಕರ್ಪೂರದ ಎಣ್ಣೆ, ಪಚ್ಚ ಕರ್ಪೂರ, ಅರಿಶಿಣ, ಕಲ್ಲುಪ್ಪು, ಈ ರೀತಿ ನಿಮಗೆ ಯಾವುದು ಇರುತ್ತೋ ಅವೈಲಬಲ್ ಅದನ್ನು ಹಾಕ್ಕೊಂಡು ನೀರು ನೀವು ಒಂದು ಸ್ನಾನವನ್ನು ಮಾಡೋದ್ರಿಂದ ನೋಡಿ ಎಷ್ಟು ದರಿದ್ರಗಳು ದೂರ ಆಗುತ್ತೆ. ಆ ದಿನ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಯಾಕೆ ಈ ತಿಥಿ ವಾರಗಳಲ್ಲಿ ಅಷ್ಟು ಶಕ್ತಿ ಅನ್ನೋದಿರುತ್ತೆ. ಆ ದಿನಗಳಲ್ಲೇ ಮಾನವ ಜೀವನದಲ್ಲಿ ಬರುವಂಥ ಎಷ್ಟೋ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಒಳ್ಳೆ ದಿನಗಳು ಅಂತ ಹೇಳ್ಬಹುದು. ಅಮೃತ ಗಳಿಗೆಗಳು ಅಂತ ಹೇಳ್ತೀವಿ ನೋಡಿ, ಅದು ಈ ರೀತಿಯ ದಿನಗಳಲ್ಲೇ ಮಾಡಿಕೊಳ್ಬೇಕು. ಏಕೆಂದರೆ ಸಮಸ್ಯೆ ಬರೋದಂತೂ ಗ್ಯಾರಂಟಿ ಬಂದಿದೆ, ಅದು ಕೂಡ ಗ್ಯಾರಂಟಿನೇ. ಆದರೆ ಅದನ್ನು ಯಾವ ರೀತಿ ಹೋಗ್ಲಾಡಿಸ್ಬೇಕು, ಹೋಗ್ಲಾಡಿಸೋದಕ್ಕೆ ಅಂತಲೇ ಈ ತಿಥಿ ವಾರಗಳು ಇರೋದು. ಇವುಗಳನ್ನು ನಾವು ನಂಬಿಕೆಯಿಂದ ಮಾಡಿಕೊಳ್ಬೇಕು. ಯಾವುದೇ ಪರಿಹಾರಗಳಾಗಲಿ, ಕೆಲವೊಂದು ಪರಿಹಾರಗಳನ್ನು ಮಾತ್ರ ಅಮಾವಾಸ್ಯೆ ದಿನಗಳಲ್ಲಿ ಸಂಜೆಯ ಮೇಲೆ ಮಾಡಿಕೊಳ್ಬೇಕು. ಆ ದಿನ ಪೂರ್ತಿ ನೀವು ಮನೆಯಲ್ಲಿ ಶುಚಿ ಮಾಡಿ ಪೂಜೆ ಮಾಡಿಕೊಂಡು, ಕೆಲವೊಬ್ಬರು ಅಮಾವಾಸ್ಯೆ ದಿನಗಳಲ್ಲಿ ಪೂಜೆಗಳನ್ನು ಮಾಡಿಕೊಳ್ಳೋದಿಲ್ಲ. ಆಗಿನ ಕಾಲದಿಂದ ಕೂಡ ಅವರ ಪದ್ಧತಿ ಅದಾಗಿರೋದಿಲ್ಲ. ಅಂಥವರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಅವರ ಪ್ರಕಾರ ಅಂದರೆ ಅವರ ಹಿರಿಯರು ತಿಳಿಸ್ಕೊಟ್ಟಿರ್ತಾರೆ, ಅದನ್ನು ನೀವು ಬ್ರೇಕ್ ಮಾಡೋದಕ್ಕೆ ಹೋಗಬೇಡಿ. ಆದರೆ ಅಮಾವಾಸ್ಯೆ ದಿನ ಎಷ್ಟೋ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಶುಚಿ ಮಾಡಿ ಮನೆಯಲ್ಲಿ ಮನುಷ್ಯನಿಗೆ ತುಂಬ ಮುಖ್ಯವಾಗಿ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ ನಮಗೆ ಎಷ್ಟು ಮುಖ್ಯವೋ ಪಿತೃಗಳ ಆಶೀರ್ವಾದ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಯಾರು ಪಿತೃಗಳ ಒಂದು ಶಾಪಕ್ಕೆ ಗುರಿಯಾಗಿರ್ತಾರೆ ಅವರುಗಳು ನೀವು ಈ ದಿನ ಕಾಗೆಗಳಿಗೆ, ನಾಯಿಗೆ ನಿಮ್ಮ ಮನೆಯಲ್ಲಿ ಮಾಡಿದಂಥ ಅಡುಗೆ ಅಥವಾ ನೀವು ಏನೇ ತಿಂಡಿಗಳು ತಂದಿದ್ದರೂ ಕೂಡ ನಿಮಗೆ ಏನು ಶಕ್ತಿ ಇರುತ್ತೋ ಅದನ್ನು ಅವುಗಳಿಗೆ ಆಹಾರವಾಗಿ ಕೊಡಿ. ಈ ದಿನಗಳಲ್ಲಿ ಮೊಸರು ತಿನ್ನಬಾರ್ದು, ಪಿಕ್ಕಲ್ ಉಪ್ಪಿನಕಾಯಿಗಳನ್ನು ತಿನ್ನಬಾರ್ದು, ಈ ದಿನ ಬೇಳೆಕಾಳುಗಳನ್ನು ತಿನ್ನಬಾರ್ದು. ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಆಗೋದಿಲ್ಲ, ಸಾಲಗಳಿಗೆ ಗುರಿಯಾಗ್ತೀವಿ, ಮನಸ್ಥಿತಿ ಅನ್ನೋದು ಚೆನ್ನಾಗಿರೋದಿಲ್ಲ, ಕೆಟ್ಟ ಆಲೋಚನೆಗಳು ಬರುತ್ತೆ, ಕೆಟ್ಟ ಕೆಲಸಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಮಾಡುತ್ತೆ ನಮ್ಮ ಮನಸ್ಸು. ಅದಕ್ಕೆ ಇವುಗಳ ಪ್ರಭಾವ ಜಾಸ್ತಿ ಆಗದೇ ಇರಲಿ ಅನ್ನೋದಕ್ಕೆ ಇವುಗಳನ್ನು ಇಂತಹ ದಿನಗಳಲ್ಲಿ ತಿನ್ನಬಾರ್ದು ಅಂತ ಹೇಳುವಂಥದ್ದು. ಇದನ್ನು ನೀವು ಫಾಲೋ ಮಾಡಿ. ಹಾಗೆ ಮನುಷ್ಯನಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ಪಾರು ಮಾಡ್ಕೊಳ್ಳೋದಕ್ಕೆ ಇದನ್ನು ನೀವು ಮಾಡ್ಕೊಳ್ಬಹುದು. ನಮಗೆ ಒಂದೇ ಸಾರಿ ಲಕ್ಷಗಳು ಕೋಟಿಗಳು ಬಂದು ಬೀಳೋದಿಲ್ಲ. ಆದರೆ ನಾವು ಮಾಡುವಂಥ ಪರಿಹಾರಗಳು ನೋಡಿ ನಿಮ್ಮ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಅನ್ನೋದಾಗುತ್ತೆ. ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇರುವಂಥವರು ಸುಖವಾಗಿ ಜೀವನ ನಡೆಸಬಹುದು, ನೆಮ್ಮದಿಯಾಗಿ ಜೀವನ ನಡೆಸಬಹುದು. ನಿಮ್ಮ ಅಗತ್ಯಕ್ಕೆ ತಕ್ಕಂಥ ದುಡಿಮೆ ಅನ್ನೋದು ಸಿಗುತ್ತೆ. ಇದು ನೆಮ್ಮದಿ, ಇದಕ್ಕಿಂತ ಮಿಗಿಲಾದದ್ದು ಮತ್ತೊಂದು ಇರೋದಿಲ್ಲ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ತುಂಬ ಈಸಿಯಾಗಿ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳನ್ನು ಬಳಸ್ಕೊಳ್ಳಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ನಂಬಿಕೆ ಅನ್ನೋದು ಇರಬೇಕು, ಡೆಡಿಕೇಶನ್ ಅನ್ನೋದು ಇರಬೇಕು. ಇವುಗಳನ್ನು ಮನುಷ್ಯ ಯಾವಾಗಲೂ ಜೀವನದಲ್ಲಿ ಅಳವಡಿಸ್ಕೊಂಡಾಗ ತುಂಬ ಉತ್ತಮವಾಗಿ ನಮ್ಮ ಲೈಫಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಅದು ಸಣ್ಣದು ದೊಡ್ಡದು ಅದೆಲ್ಲ ಯೋಚನೆ ಮಾಡಬಾರ್ದು. ನಾವು ಮಾಡುವಂಥ ಕೆಲಸದಲ್ಲಿ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಒಂದು ದಿನ ಅಲ್ಲ ಒಂದು ದಿನ ಒಳ್ಳೆಯದೇ ಆಗುತ್ತೆ. ಇದಕ್ಕೆ ಗಾಜಿನ ಲೋಟವನ್ನು ತಗೊಳ್ಳಿ, ಒಂದು ಸ್ಪೂನಷ್ಟು ಸಾಸಿವೆಯನ್ನು ತಗೊಳ್ಳಿ. ಅರಿಶಿಣ ಮಂಗಳಕರವಾದಂಥ ಒಂದು ವಸ್ತು. ಯಾವುದೇ ಒಂದು ಕೆಟ್ಟ ಶಕ್ತಿಗಳನ್ನು ಓಡಿಸಿ ಶುಭ ಕಾರ್ಯಗಳನ್ನು ನಡೆಸೋದಕ್ಕೆ ನಾವು ಅರಿಶಿಣವನ್ನು ತಗೊಳ್ತೀವಿ. ಅರಿಶಿಣ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಶುದ್ಧವಾದ ನೀರನ್ನು ನೀವು ಇದರಲ್ಲಿ ಹಾಕಬೇಕು. ಇದಾದ ಮೇಲೆ ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಕರ್ಪೂರದ ಬಿಲ್ಲೆಗಳನ್ನು ಹಾಕ್ಕೊಳ್ಬಹುದು, ಪರ್ಫ್ಯೂಮನ್ನು ಹಾಕ್ಕೊಳ್ಬಹುದು. ದೇವರಿಗೆ, ಲಕ್ಷ್ಮೀ ದೇವಿಗೆ ನಾವು ಪೂಜೆಗೆ ಬಳಸ್ತೀವಲ್ವ, ಮಲ್ಲಿಗೆ, ರೋಸ್ ಈ ಥರದ್ದು ಒಂದು ಫ್ರೇಗ್ರೆನ್ಸ್ ಇರುವಂಥದ್ದನ್ನು ಅದು ಒಂದು ಎರಡು ಮೂರು ಹನಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಜವಾದ್ ಪೌಡರ್ ಅಂತ ಬರುತ್ತಲ್ವ, ಅದಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ಇವುಗಳನ್ನೇ ಯಾಕೆ ಹಾಕ್ಕೊಳ್ಬೇಕು ಅಂದರೆ ಇದು ಸುಗಂಧಭರಿತವಾಗಿರುತ್ತೆ. ಎಲ್ಲಿ ಸುಗಂಧಭರಿತವಾದ ವಸ್ತುಗಳಿರುತ್ತೋ ಅಲ್ಲಿ ಶುಕ್ರನು ತುಂಬ ಇಷ್ಟಪಡ್ತಾನೆ ಹಾಗೂ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಮಹಾಲಕ್ಷ್ಮಿ ಶುಕ್ರನು ಪ್ರಸನ್ನಗೊಂಡ್ರೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸುಗಮವಾಗಿ ಜೀವನ ಸಾಗೋದಕ್ಕೆ, ನಮ್ಮ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಇದು ಎಲ್ಲವೂ ಕೂಡ ಸಹಾಯ ಮಾಡುತ್ತೆ. ಒಂದೊಂದು ವಸ್ತುವಿನಲ್ಲೂ ಒಂದೊಂದು ಶಕ್ತಿ ಅನ್ನೋದು ಅಡಗಿರುತ್ತೆ. ಅದು ನಮಗೆ ಪೂರ್ತಿಯಾಗಿ ಗೊತ್ತಿರೋದಿಲ್ಲ. ನಾವು ಏನೋ ಒಂದು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡ್ತೀವಿ, ಅದು ಮತ್ತಿನ್ನೇನೋ ಆಯಿತು ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಇದನ್ನು ನೀವು ಮಾಡ್ಕೊಳ್ಬೇಕಾದ್ರೆ ಮನೆಯಲ್ಲಿ ನಾನ್ ವೆಜ್ ಎಲ್ಲ ತಿನ್ನಬಾರ್ದು. ಈ ಒಂದು ದಿನ ನೀವು ಸ್ಕಿಪ್ ಮಾಡ್ಕೊಳ್ಳಿ ಸಾಕು, ಬೇರೆ ದಿನಗಳಲ್ಲಿ ತಿನ್ನಬಹುದು. ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನಮ್ಗೆ ಒಳ್ಳೆ ದಿನಗಳು ಇದಾಗಿರುತ್ತಲ್ವ, ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅತೀಂದ್ರಿಯ ಶಕ್ತಿಗಳನ್ನು ಈ ಪ್ರಕೃತಿ ಅನ್ನೋದು ಈ ದಿನ ಹೊಂದಿರುತ್ತೆ, ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ ಹೆಣ್ಮಕ್ಳು, ಅಕ್ಕ ನಾವು ತಿಂಗಳಲ್ಲಿ ಇರ್ತೀವಿ ಮಾಡ್ಕೊಳ್ಬಹುದಾ, ಆ ಆ ರೀತಿಯ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಅವಕಾಶ ಅನ್ನೋದು ಸಿಕ್ಕೇ ಸಿಗುತ್ತೆ, ಆ ದಿನಗಳಲ್ಲಿ ಮಾಡಿಕೊಂಡ್ರೆ ಆಗುತ್ತೆ.
ಇದನ್ನು ಮಾಡಿಬಿಟ್ಟು ನಿಮ್ಮ ಮನೆಯೆಲ್ಲ ಸುತ್ತಬೇಕು ಒಂದು ರೌಂಡು. ಇದನ್ನು ಸುತ್ತುವಾಗ ಏನಾಗುತ್ತೆ ಅಂದರೆ ನಮಗೆ ನೆಗೆಟಿವ್ ಅನ್ನೋದು ಕಾಣಿಸಲ್ಲ, ಅದರ ಅನುಭವ ಮಾತ್ರ ಗೊತ್ತಾಗ್ತಾ ಇರುತ್ತೆ. ಅದನ್ನೆಲ್ಲವೂ ಕೂಡ ಈ ಅರಿಶಿಣದ ನೀರು ಎಳ್ಕೊಂಡು ಬಿಡುತ್ತೆ. ಅದರಲ್ಲಿ ಹಾಕಿರುವಂಥ ಸಾಸಿವೆ ಅನ್ನೋದು ನೆಗೆಟಿವನ್ನು ಎಳೆದು ಇಟ್ಕೊಳ್ಳುವಷ್ಟು ಶಕ್ತಿ ಅದರಲ್ಲಿರುತ್ತೆ. ಅದಕ್ಕೋಸ್ಕರ ಇದನ್ನು ನಾವು ಹಾಕಬೇಕು. ಅರಿಶಿಣ ಅನ್ನೋದು ಕೆಟ್ಟದನ್ನು ಓಡಿಸಿದಾಗ ಶುಭ ಕಾರ್ಯಗಳನ್ನು ನಡೆಸೋದಕ್ಕೆ ಸಹಾಯ ಮಾಡುತ್ತೆ ಅರಿಶಿಣ. ಇಷ್ಟು ವಸ್ತುಗಳನ್ನು ನಾವು ಹಾಕಿ ನಮ್ಮ ಮನೆಯೆಲ್ಲ ಸುತ್ತಿದಾಗ ಏನಾಗುತ್ತೆ ಅಂದರೆ ಆ ನೆಗೆಟಿವ್ ಎಲ್ಲ ಎಲ್ಲೆಲ್ಲಿ ಇರುತ್ತೋ ಅದನ್ನು ಮೂಲೆ ಮೂಲೆಯಿಂದ ಕೂಡ ಹೇಳಿಕೊಳ್ಳುತ್ತೆ ಈ ಗಾಜು ಅನ್ನೋದು, ಗಾಜಿನಲ್ಲಿ ಹಾಕಿರುವಂಥ ನೀರು ಕೂಡ. ಅದಕ್ಕೋಸ್ಕರನೇ ಪರಿಹಾರಗಳಿಗೆ ಗಾಜಿನ ಲೋಟ ತಗೊಳ್ಳಿ ಅಂತ ಹೇಳುವಂಥದ್ದು, ಬೇರೆ ಇನ್ನೇನು ಇರೋದಿಲ್ಲ. ಇದನ್ನು ನೀವು ಮನೆಯೆಲ್ಲ ತೋರಿಸಾದ್ಮೇಲೆ ಅಡುಗೆ ಮನೆಗೆ ತಗೊಂಡು ಬರಬೇಕು. ಅಡುಗೆ ಮನೆಯಲ್ಲಿ ನಮಗೆ ಕಾಣದೆ ಜ್ಯೇಷ್ಠಾದೇವಿ ನೆಲೆಸಿರ್ತಾಳೆ. ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಜ್ಯೇಷ್ಠಾದೇವಿ ಯಾರ ಮನೆಯಲ್ಲಿರ್ತಾಳೋ ಅವ್ರ ಮನೆಗೆ ಲಕ್ಷ್ಮೀದೇವಿ ಪ್ರವೇಶ ಇಲ್ಲ. ಎಲ್ಲಿ ಆ ಜ್ಯೇಷ್ಠಾದೇವಿ ಇರ್ತಾಳೋ ಮಹಾಲಕ್ಷ್ಮಿ ಆ ಜಾಗಕ್ಕೆ ಬರೋದೇ ಇಲ್ಲ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ಲಕ್ಷ್ಮೀದೇವಿ ತಾನಾಗೇ ಬರ್ತಾಳೆ. ದಿನ ಪೂರ್ತಿ ರಾತ್ರಿ ನೀವು ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕು. ಯಾವುದಾದ್ರೂ ಶುದ್ಧವಾದಂಥ ಒಂದು ಮೂಲೆಯಲ್ಲಿ ಇಡಿ. ಯಾವ ಜಾಗದಲ್ಲಿ ಇಡಬೇಕು ಅಂತೆಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ನೀವು ಅದನ್ನು ಮುಟ್ಟಬಾರ್ದು, ಚೆಲ್ಲಬಾರ್ದು, ಆ ಥರ ಸೇಫ್ಟಿಯಾಗಿರುವಂಥ ಜಾಗದಲ್ಲಿ ಇಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಚರಂಡಿಗೆ ಎಸೆದು ಬಿಡಿ. ಎಲ್ಲಾದರೂ ಎಸೆದು ಬಿಡಬಹುದು. ತೊಳೆದು ಆ ಲೋಟವನ್ನು ಇಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ.